ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಕೆ.ಬಾಡಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದೀನಿ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಇಲ್ಲಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮುಕ್ಕಾಟಿರ ರಿತೇಶ್ ಬಿದ್ದಪ್ಪನವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ನಮಸ್ತೆ ಸರ್.
ಇವತ್ತೇನು ಕೊಡಗಿನಲ್ಲಿ ಅಸ್ಸಾಂ ಕಾರ್ಮಿಕರು ಮತ್ತು ಇತರ ರಾಜ್ಯದ ಕಾರ್ಮಿಕರು ಜಿಲ್ಲೆಗೆ ಬರ್ತಿದ್ದಾರೆ, ಕಾಫಿ ತೋಟದಲ್ಲಿ ನೆಲೆಸ್ತಿದ್ದಾರೆ. ಅವರ ದಾಖಲೆಗಳನ್ನು ಪಡೀಲಿಕ್ಕೆ ವಿಶೇಷವಾದಂಥ ಕಾರ್ಯಕ್ರಮವನ್ನು ಕೆ.ಬಾಡಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸರ್, ಇದರ ಉದ್ದೇಶಗಳು ಏನು ಮತ್ತು ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ನೀವು ಹಮ್ಮಿಕೊಂಡ್ರಿ ಅಂತೇಳಿ ಜನರಿಗೆ ತಿಳಿಸ್ಬೋದಾ ಅಂತ ಸರ್?
ಹೌದು ಸರ್, ಕೆ.ಬಾಡಗ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಇಲ್ಲಿ ಕಾರ್ಮಿಕರ ಸಮಸ್ಯೆ ಸಮಸ್ಯೆ ಇದ್ದಿದ್ದು, ಈಗ ಹೊರ ರಾಜ್ಯದಿಂದ ಆಸಾಮ್ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಒರಿಸ್ಸಾ ಇರ್ಬೋದು, ಅಲ್ಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಬಂದಿದ್ದಾರೆ. ನನ್ನ ಪ್ರಕಾರ ಕೆ.ಬಾಡಗ ಗ್ರಾಮದಲ್ಲಿ ಒಂದು ನಾನ್ನೂರಿಂದ ನಾನ್ನೂರ ಐವತ್ತು ಹೊರ ಹೊರ ರಾಜ್ಯದಿಂದ ಕಾರ್ಮಿಕರು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಇಲ್ಲಿಯ ಪ್ಲಾಂಟರ್ಸ್ ನಮಗೆ ತುಂಬ ಸಪೋರ್ಟ್ ಮಾಡಿ, ನಿಮ್ಮ ನೀವು ಕೆ.ಬಾಡಗ ಗ್ರಾಮ ಪಂಚಾಯಿತಿ ವತಿ ಹಾಗೂ ಕುಟ್ಟ ಪೊಲೀಸ್ ಸ್ಟೇಷನ್ ವತಿಯಿಂದ ನೀವು ಇವರೆಲ್ಲ ದಾಖಲಾತಿಯನ್ನು ತ ಎಲ್ಲ ಆಸಾಮ್ ಕಾರ್ಮಿಕರು ಹೊರ ಹೊರ ರಾಜ್ಯದಿಂದ ಬಂದವರದೆಲ್ಲ ನೀವು ದಾಖಲಾತಿ ತಗೊಂಡು ಅವರ ಆಧಾರ್ ನಂಬರ್ ಆಗಲಿ, ಅವ್ರದ್ದು ಮೊಬೈಲ್ ನಂಬರ್ ಆಗಲಿ, ಮತ್ತು ಮುಖ್ಯವಾಗಿ ನಾವು ಏನು ಮಾಡಿದ್ದೇವೆ ಅಂದರೆ ಅವರೆಲ್ಲರದ್ದು ಹೆಬ್ಬೆಟ್ಟು ತಗೊಂಡಿದ್ದೇವೆ ನಾವು. ಅವರ ಆಧಾರ್ ಪಕ್ಕ ಅವ್ರ ಮೊಬೈಲ್ ನಂಬರ್ದು ನಾವು ಹೆಬ್ಬೆಟ್ಟು ಅವ್ರ ಹೆಬ್ಬೆಟ್ಟು ಗುರುತು ಸಮೇತ ನಾವು ತಗೊಂಡಿದ್ದೇವೆ. ಯಾಕೆಂದರೆ ಇಲ್ಲಿ ಏನಾದರೂ ಅನಿವಾರ್ಯ ಏನಾದರೂ ಕ್ರೈಮ್ ಏನಾದರೂ ಆದರೆ ಪೊಲೀಸ್ ಇಲಾಖೆಯವರಿಗೂ ಇದು ಭಾಳ ಸಹಾಯ ಆಗ್ತದೆ ಕಂಡುಹಿಡಿಯೋಕ್ಕೆ. ಹಾಗೆ ನಾವು ಇಲ್ಲಿ ಕ್ರೈಮನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಅದಕ್ಕೆ ಈ ಪ್ಲಾಂಟರ್ಸ್ ಎಲ್ಲ ಸಪೋರ್ಟ್ ಮಾಡೋದಕ್ಕೆ ತುಂಬ ಧನ್ಯವಾದ.
ಸರ್, ಇಲ್ಲಿಯ ಬೆಳೆಗಾರರೊಂದಿಗೆ ತಾವು ಉತ್ತಮ ಒಡನಾಟ ಇಟ್ಕೊಂಡಿದ್ರಿ ಮತ್ತು ಯಾವ ರೀತಿಲೆಲ್ಲ ಈ ಜ ಕಾರ್ಮಿಕರನ್ನ ಒಂದೆಡೆ ಸೇರಿಸಲಿಕ್ಕೆ ಪ್ರಯತ್ನಗಳಾಯಿತು ಅಂತೇಳಿ ಸರ್?
ಹೌದು ಸರ್, ನಮ್ಮ ಪಂಚಾಯತಿ ಸದಸ್ಯರಲ್ಲಿ ನಾವೊಂದು ಮೀಟಿಂಗ್ ಮಾಡಿ ಎಲ್ಲ ಕಾರ್ಮಿಕರು ಒಂದು ಜ ಕಡೆ ನಾವು ಸೇರಿಸಬೇಕು ಈ ಪ್ಲಾಂಟರ್ಸ್ ಸಹಾಯದಿಂದ, ಅವ್ರದ್ದು ಸಪೋರ್ಟಿಂದ ಅಂತ ನಾವು ಡಿಸೈಡ್ ಮಾಡಿ ಪಂಚಾಯತಿಯಲ್ಲಿ ನಾವು ಎಲ್ಲ ಒಂದು ಲಿಸ್ಟ್ ಮಾಡಿದ್ದೇವೆ, ಯಾರ್ಯಾರ ಹತ್ರ ಹೊರ ರಾಜ್ಯದ ಕಾರ್ಮಿಕರಿದ್ದಾರಂತ. ಹಾಗೆ ತಗೊಂಡು ನಾನೇ ಖುದ್ದಾಗಿ ಎಲ್ಲರಿಗೆ ನಾನು ಫೋನ್ ಮೂಲಕ, ವಾಟ್ಸಪ್ ಮೂಲಕ ನಾನೇ ಮಾತಾಡಿ ಅವರಿಗೆ ಈ ಕಾರ್ಮಿಕರನ್ನು ಇಲ್ಲಿ ಕರೆತಂದರೆ ನಾವು ಅವರ ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಪೊಲೀಸರ ಸಂಗಡ ಅವ್ರ ಜೊತೆ ನಿಮಗೂ ಇನ್ನೂ ನಿಮ್ಮ ತೋಟದಲ್ಲಿ ಇವರಿಂದ ಕೆಲಸ ಮಾಡಿಸುವುದಕ್ಕೆ ನಿಮಗೆ ತೊಂದರೆ ಆಗಲ್ಲ, ಅವರಿಗೊಂದು ಭಯ ಇರ್ತದೆ, ಇಲ್ಲಿದು ಕಾನೂನು ವ್ಯವಸ್ಥೆ ಹೇಗೆ ಇದೆ ಅಂತ ಅವ್ರು ತಿಳಿದ್ಬಿಟ್ಟು ನಮ್ಮ ಯಾವ ಥರ ಕಾನೂನಿದೆ ಆ ಥರ ನಡಿ ನಡ್ಕೊಂಡು ಹೋಗಲಿ ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಸರ್.
ಸರ್, ಈಗ ನಿಮಗೆ ಉತ್ತಮವಾಗಿ ರೆಸ್ಪಾನ್ಸ್ ಬಂದಿದೆ ಅಂತ ಅನ್ಸ್ತದ?
ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಸರ್. ಎಲ್ಲ ತೋಟ ಮಾಲೀಕರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅವರವರೇ ಕಾರ್ಮಿಕರನ್ನು ಬೆಳಿಗ್ಗೆ ಅಂತ ತಂದು ಎಲ್ಲ ದಾಖಲಾತಿಯೊಂದು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಈಗ ಆಮೇಲೆ ನಮ್ಮ ಪೊಲೀಸವರು ಅವರು ಮಾತಾಡ್ತಾರೆ ಅಂತ ಹೇಳಿದ್ದಾರೆ ಅವ್ರ ಜೊತೆ. ಈ ಮಾತಾಡೋದ್ರಲ್ಲಿ ಮುಖ್ಯವಾಗಿ ಏನಂದರೆ ಈಗ ಮೋಸ್ಟ್ಲಿ ಇವರಿಗೆಲ್ಲ ಗೊತ್ತಿರೋದು ಆಸಾಮ್ ಮತ್ತು ಬೆಂಗಾಲಿ ಭಾಷೆ. ಸೊ ಅದಕ್ಕೆ ನಾವು ಇಲ್ಲಿ ಇಲ್ಲಿ ಸ್ಥಳೀಯವರು ಒಬ್ಬರಿಗೆ ಈ ಬೆಂಗಾಲಿ ಭಾಷೆ ಗೊತ್ತಿದೆ, ಸೊ ಅವರನ್ನು ಕರ್ಕೊಬಂದು ನಾವು ಹೇಳೋದನ್ನು ಅವರು ಟ್ರಾನ್ಸ್ಲೇಟ್ ಮಾಡೋಂಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ.
ಸರ್, ಈ ಸಂದರ್ಭದಲ್ಲಿ ಈ ಒಂದು ಗ್ರಾಮದ ಜನತೆಗೆ ಮತ್ತು ಏನು ಕಾಫಿ ಬೆಳೆಗಾರರ ರೈತರಿದ್ದಾರೆ, ಅವ್ರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಅಂತ ಸರ್ ಕಾರ್ಮಿಕರ ಬಗ್ಗೆ ಆಗಿ?
ಇದು ನಮ್ಮ ಕೊಡಗು ಜಿಲ್ಲೆ ಭಾಳ ಶಾಂತಿಯುತವಾದ ಜಿಲ್ಲೆ. ಇದರಲ್ಲಿ ತೋಟ ಮಾಲೀಕರಾಗಲಿ, ಇಲ್ಲಿ ಇರುವ ಮೂಲ ನಿವಾಸಿ ಕಾರ್ಮಿಕರು ಇರಲಿ, ಇಲ್ಲ ಅಂಗಡಿಯವರು ಇರಲಿ, ವ್ಯಾಪಾರ ಮಾಡೋರು ಇರಲಿ, ನಾವೆಲ್ಲ ಇಷ್ಟು ವರ್ಷದಿಂದ ಒಟ್ಟಿಗೆ ಒಳ್ಳೆಯ ಬ ರೀತಿಯಲ್ಲಿ ಇದ್ದೇವೆ. ನಾವು ಒಳ್ಳೆಯ ಸಂಬಂಧ ಇಟ್ಕೊಂಡು ಈಗ ಹೊರ ರಾಜ್ಯದಿಂದ ಬಂದವರು ನಮ್ಮ ಈ ಸಂಬಂಧ ಏನಿದೆ ಅದ್ರ ಮಧ್ಯೆ ಇವರು ಸೇರಿಕೊಂಡು ಯಾವ ಥರ ನಡೀತಾ ಇದೆ ಆ ಥರನೇ ಇರಬೇಕು ಅಂತ ನಮ್ಮದು ಇಚ್ಛೆ ಇದೆ. ಸೊ ಅದಕ್ಕೆ ಕಾಫಿ ಬೆಳೆಗಾರರು ಏನಿದೆ, ಮೂಲ ನಿವಾಸಿಗಳು ಯಾವ ಥರ ಇದ್ದಾರೆ ಅವರು ಅದೇ ಥರ ಇವರನ್ನು ನೋಡ್ಕೋಬೇಕು. ಮತ್ತು ಹೊಸವರು ಬಂದಾಗ ನಿಮ್ಮ ಕೆಲಸಕ್ಕೆ ನೀವು ಅವರನ್ನು ತಿರ್ಗಾ ಪರಿಶೀಲನೆ ಮಾಡಿಸಿ ಅವರು ಇಲ್ಲಿರೋ ವಾತಾವರಣಕ್ಕೆ ಅವ್ರು ಅಡ್ಜಸ್ಟ್ ಮಾಡೋಂಗೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಯಾವ ರೀತಿ ಸಹಕಾರಗಳಾಯಿತು ಸರ್ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅಂತ?
ಈ ಮುಖ್ಯವಾಗಿ ನಾವು ನಮ್ಮ ಪಂಚಾಯಿತಿಯಲ್ಲಿ ನಾವು ಸಭೆ ಮಾಡಿ ನಾವು ಸದಸ್ಯರು ಈ ಥರ ಕಾರ್ಯಕ್ರಮ ಪರಿಶೀಲನೆದು ಕಾರ್ಯಕ್ರಮ ಮಾಡೋ ಅಂದಮೇಲೆ ನಾವು ಮುಖ್ಯವಾಗಿ ಸ್ಟಾರ್ಟಿಂಗ್ ಹೋಗಿದ್ದು ನಾವು ಪೊಲೀಸ್ ಸ್ಟೇಷನಿಗೆ. ಪೊಲೀಸ್ ಸ್ಟೇಷನ್ ಹೋಗಿ ಅಲ್ಲಿ ನಾವು ಸರ್ಕಲ್ ಇನ್ಸ್ಪೆಕ್ಟರ್ ಮಂಜಪ್ಪ ಅವರು ಹಾಗೂ ಸಬ್ ಇನ್ಸ್ಪೆಕ್ಟರ್ ಆದ ಕಟ್ ಮಾಡಿ ಸರ್, ಸಬ್ ಸಬ್ ಇನ್ಸ್ಪೆಕ್ಟರ್ ಆದ ಮಹಾದೇವ್ ಅವರು, ಅವರು ಎ ಎಸ್ ಐ ಆದ ಬನ್ಸಿ ಕಾರ್ಯಪ್ಪನವರು ಜೊತೆ ನಾವು ಈ ವಿಷಯವನ್ನು ಚರ್ಚೆ ಮಾಡಿದಾಗ ಅವ್ರು ಭಾಳ ಖುಷಿಯಾಯಿತು. ಈ ಥರ ಈ ಥರ ಒಂದು ನೀವು ಮಾಡ್ತಿರೋ ಕಾರ್ಯಕ್ರಮ ಎಲ್ಲ ಪಂಚಾಯತಿಲಿ ಮಾಡಿದರೆ ನಮಗೂ ಇಲ್ಲಿ ಕಾನೂನು ವ್ಯವಸ್ಥೆಗೆ ಭಾಳ ಸುಲಭ ಆಗ್ತದೆ. ನಮ್ಮ ಎಲ್ಲ ಸಪೋರ್ಟ್ ಇದೆ. ಅದಕ್ಕೆ ಅವರು ಬೆಳಿಗ್ಗೆ ಬೇಗನೆ ಬಂದು ಅವರು ಕೋಆಪ್ರೇಷನ್ ಮಾಡಿ ಅವ್ರ ಜೊತೆ ಮಾತಾಡಬೇಕಂತ ಅವರು ಮಾತಾಡ್ಬಿಟ್ಟು ಈ ಕಾನೂನು ವ್ಯವಸ್ಥೆ ಬಗ್ಗೆ ಅವರು ಹೇಳ್ಕೊಡ್ತಾರೆ.
ಪ್ರಿಯ ವೀಕ್ಷಕರೇ, ಕೊಡಗು ಧ್ವನಿಯೊಂದಿಗೆ ಈ ಒಂದು ಏನು ಅಸ್ಸಾಂ ಕಾರ್ಮಿಕರ ಏನು ಚಟುವಟಿಕೆ ಇದೆ ಮತ್ತು ದಾಖಲೆಗಳನ್ನ ಪಡೆಯುವ ವಿಚಾರವಾಗಿ ಕೆ ಬಾಡಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ರಿತೇಶ್ ಬಿದ್ದಪ್ಪ ಮುಕ್ಕಾಟೀರ ಅವರು ಹಲವು ವಿಚಾರಗಳನ್ನು ನಮಗೆ ವಿನಿಮಯ ಮಾಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ. ಇದು ಕೆ ಬಾಡಗ ಪಂಚಾಯತ್ರ ಮೆಂಬರ್ ಸಿ ಡಿ ಬೋಪಣ್ಣ ಅಂತ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಹೊರ ರಾಜ್ಯಗಳಿಂದ ಬರ್ತಾ ಇರ್ತಕ್ಕಂಥ ಬಂದಿರತಕ್ಕಂಥ ನೆರೆ ನೆರೆ ರಾಜ್ಯಗಳಿಂದ ಮತ್ತು ದೂರದ ರಾಜ್ಯಗಳಿಂದ ಬಂದಿರತಕ್ಕಂಥ ವಲಸೆ ಕೂಲಿ ಕಾರ್ಮಿಕರಿಂದ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ಗ್ರಾಮಕ್ಕೆ ಯಾವ ರೀತಿಯ ಪ್ರಾಬ್ಲಮ್ಸ್ ಬರ್ತದೆ ಅಥವಾ ಆ ಬರ್ ಬರ್ತಕ್ಕಂಥ ಪ್ರಾಬ್ಲಮ್ಸನ್ನು ದೂರದೃಷ್ಟಿಯಲ್ಲೇ ಕಂಡುಕೊಂಡು ನಾವು ನಮ್ಮ ಊರಿನ ಎಲ್ಲ ಜನರು ಯಾರೆಲ್ಲ ಮನೆಯಲ್ಲಿ ಹೊರ ರಾಜ್ಯದ ಕಾರ್ಮಿಕರಿದ್ದಾರೆ ಅವರೆಲ್ಲರನ್ನು ಕರೆಸಿ ಪಂಚಾಯಿತಿ ವತಿಯಿಂದ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟಿನ ವತಿಯಿಂದ ಕರೆಸಿ ಅವರಲ್ಲಿ ಹೇಗೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಹೇಗೆ ವರ್ತಿಸಬೇಕು ಹಾಗೂ ನಮ್ಮ ಇಲ್ಲಿಯ ವಾತಾವರಣಕ್ಕೆ ಹಾಗೂ ಹಾಗೂ ಕೆಲಸದ ಸಮಯಗಳು ಇವೆಲ್ಲದರ ಬಗ್ಗೆ ಕರೆಕ್ಟಾಗಿ ಕೂಲಂಕುಷವಾಗಿ ಕೂತು ಎರಡು ಕಡೆಯೂ ಮಾತುಕತೆ ನಡೆಸಿ ಚರ್ಚಿಸಿ ಹಾಗೆಯೇ ಮುಂದುವರಿಯಬೇಕು. ಯಾವುದೇ ಅಹಿತಕರ ಘಟನೆಗಳು ನಮ್ಮ ಗ್ರಾಮದಲ್ಲಿ ನಡೀಬಾರ್ದ ನಡೀಬಾರ್ದು ಅಂತೇಳಿ ನಾವು ಪೊಲೀಸ್ ಡಿಪಾರ್ಟ್ಮೆಂಟನ್ನು ಕೇಳಿಕೊಂಡಾಗ ಅವರು ಅದಕ್ಕೆ ಸ್ಪಂದಿಸಿರುತ್ತಾರೆ. ಹಾಗೂ ನಮ್ಮ ಬಾಡಗ ಗ್ರಾಮದ ಎಲ್ಲ ಪ್ಲಾಂಟರ್ಸ್ಗಳು ಇದಕ್ಕೆ ಸ್ಪಂದಿಸಿರುತ್ತಾರೆ. ಇವತ್ತು ಸುಮಾರು ಒಂದು ಇನ್ನೂರೈವತ್ತು ಕಾರ್ಮಿಕರು ಬಂದಿರ್ತ ಬಂದಿರ್ತಾರೆ ಹಾಗೂ ಅಷ್ಟೇ ಜನರು ಇನ್ನೂ ಆ್ಯಬ್ಸೆಂಟ್ ಆಗಿದ್ದಾರೆ, ಬಂದಿ ಬಂದಿರುವುದಿಲ್ಲ ಇವತ್ತು. ಅದು ನಾವು ಪೊಲೀಸ್ ಡಿಪಾರ್ಟ್ಮೆಂಟಿನ ಇದರಲ್ಲಿ ರೆಕಾರ್ಡಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ವಲಸೆ ಕಾರ್ಮಿಕರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ರಿಜಿಸ್ಟರ್ ಆಗಬೇಕು ಹಾಗೂ ಪ್ರತಿಯೊಬ್ಬ ಪ್ಲಾಂಟರ್ಸ್ ಅವರ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ಕಲೆ ಹಾಕಿಕೊಂಡು ನಾವು ಅದನ್ನು ಡಿಪಾರ್ಟ್ಮೆಂಟಿಗೆ ಸಲ್ಲಿಸಬೇಕಾಗಿರ್ತದೆ. ಯಾಕೆಂತಂದರೆ ಯಾವುದೇ ಆಧಾರ್ ಕಾರ್ಡ್ ಇಲ್ಲದ, ಯಾವುದೇ ಡಾಕ್ಯುಮೆಂಟ್ ಇಲ್ಲದ ವಲಸೆ ರಾಜ್ಯಗಳಿಂದ ವಲಸೆ ಬಂದಿರತಕ್ಕಂಥ ಕಾರ್ಮಿಕರು ಅವರು ಅಂತಾರಾಷ್ಟ್ರೀಯ ಕಾರ್ಮಿಕರು ಆಗಿರ್ಬೋದು ಅನ್ನುವ ಒಂದು ಬಹಳ ಒಂದು ಚಿಂತನೆ ಮೂಡುತ್ತದೆ. ಯಾಕೆಂತಂದರೆ ಅವರು ಯಾವುದೇ ಒಂದು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಂಡು ಎಲ್ಲಿ ಬೇಕಾದರೂ ಪರಾರಿ ಆಗ್ಬೋದು ಅವರು. ಈಗ ಅವರ ಎಲ್ಲ ರೆಕಾರ್ಡ್ಸ್ಗಳು ಕರೆಕ್ಟಾಗಿದ್ದಾಗ, ಅವರ ಫೋನ್ ನಂಬರ್, ಅವರ ಊರು ಎಲ್ಲವೂ ಕರೆಕ್ಟಾಗಿದ್ದಾಗ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಅವರ ವಾಸ್ತವವಾಗಿ ಆ ರಾಜ್ಯದವರ, ಅಸ್ಸಾಂನವರ ಅಥವಾ ಬೆಂಗಾಲಿಯವರ ಅಥವಾ ಒರಿಸ್ಸಾದವರ ಅನ್ನುವಂಥದ್ದು ಒಂದು ಕ್ಲಿಯರ್ ಪಿಕ್ಚರ್ ನಮಗೆ ಸಿಗ್ತದೆ ಅದರಲ್ಲಿ. ಆದ್ದರಿಂದ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಎಲ್ಲ ಪಂಚಾಯತ್ ಮಟ್ಟದಲ್ಲಿ ಮಾಡಿಕೊಂಡು ಎಲ್ಲರನ್ನ ರಿಜಿಸ್ಟ್ರ್ ಮಾಡಿಕೊಳ್ಬೇಕು ಅಂತೇಳಿ, ಎಲ್ಲ ವಲಸೆ ಕಾರ್ಮಿಕರನ್ನು ರಿಜಿಸ್ಟ್ರ್ ಮಾಡ್ಕೊಳ್ಬೇಕು ಅಂತೇಳಿ ನಾನು ಜಿಲ್ಲೆಯ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.